Iyengar foods ಚಾನೆಲ್ಗೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ಪಕ್ಕಾ ಅಯ್ಯಂಗಾರ್ ಶೈಲಿಯ ಬಾಳೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಮತ್ತು ಏನೇನು ಪದಾರ್ಥಗಳು ಬೇಕು, ಎಷ್ಟೆಷ್ಟು ಬೇಕು ಅಂತ ಮಾಡ್ತಾ ಮಾಡ್ತಾ ಹೇಳ್ತೀನಿ. ನೋಟ್ ಮಾಡಿ. ಬಾಣಲೆ ಕಾದಿದೆ. ಅದಕ್ಕೀಗ ನಾನು 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಉರಿನಲ್ಲೇ ಉಟ್ಕೊಳ್ಳಿ, ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 1 ಟೀ ಸ್ಪೂನಷ್ಟು ಮೆಂತ್ಯ. ಇದೆಲ್ಲ ಪರಿಮಳ ಬರಬೇಕು, ಹುರಿದಿರೋ ಘಮ ಘಮ ಅನ್ಬೇಕು, ಮತ್ತು ಸ್ವಲ್ಪ ಬಣ್ಣ ಬದಲಾಗಬೇಕು. ಮತ್ತು ಒಂದು 12 ಬ್ಯಾಡಗಿ ಮೆಣಸಿನ್ಕಾಯಿ, 12 ಬ್ಯಾಡಗಿ ಮೆಣಸಿನ್ಕಾಯಿ, 1 ಟೀ ಸ್ಪೂನಷ್ಟು ಬಿಳಿ ಎಳ್ಳು, 5 ಎಸಳು ಕರಿಬೇವು. ಕರಿಬೇವು ಚೆನ್ನಾಗಿ ತೊಳ್ಕೊಂಡು ಒಣಗಿಸ್ಕೊಂಡು ನೀರಂಶ ಎಲ್ಲ ಹೋಗಿರೋ ಹಾಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಎಲ್ಲ ಬೇಳೆಗಳು ಹುರಿದಿರೋ ಪರಿಮಳ ಬರ್ತಾ ಇದೆ, ಮೆಂತ್ಯದ ಪರಿಮಳ ಬರ್ತಾ ಇದೆ. ಮತ್ತು ಒಂದು 3/4 ಕಪ್ಪಷ್ಟು ಕೊಬ್ಬರಿ, ಒಣ ಕೊಬ್ಬರಿ. ಈಗ ಒಣ ಕೊಬ್ಬರಿ ಹಾಕಿದಾಗ ನಾನು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಈ ಶಾಖದಲ್ಲೇ ಕೊಬ್ಬರಿ ಬೇಗ ಹುರ್ಕೊಳ್ಳುತ್ತೆ. ಈಗ ಇದು ಚೆನ್ನಾಗಿ ಹುರಿದಿದೆ. ಇದನ್ನು ಒಂದು ಸ್ವಲ್ಪ ತಣ್ಣಗಾಗೋಗಿ ಬಿಟ್ಬಿಡೋಣ. ತಣ್ಣಗಾದ ಮೇಲೆ ಇದನ್ನು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಈ ಮಿಶ್ರಣ ತಣ್ಣಗಾಗೋದ್ರೊಳಗೆ ನಾವು ಬಾಳೆಕಾಯಿ ಪಲ್ಯಕ್ಕೆ ಏನೇನು ಬೇಕು ಅದನ್ನು ಮಾಡ್ಕೊಂಬಿಡೋಣ. ಬಾಣಲೆ ಕಾದಿದೆ. ಇವಾಗ ನಾನು ಇದಕ್ಕೆ ಒಂದು 3 ಟೀ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಒಂಚೂರು ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಇದಕ್ಕೆ ನಾನು 1 ಟೀ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಚೆನ್ನಾಗಿ ಚಿಟ್ಕುಟ್ಬೇಕು. 1 ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಚಿಟಕಿ ಅರಿಶಿನ, ಒಂದು ಚಿಟಕಿ ಇಂಗು, ಮತ್ತು ಒಂದು 2 ಎಸಳು ಕರಿಬೇವು.
ಮತ್ತು 3 ಬಾಳೆಕಾಯಿನ ನಾನು ಕ್ಲೀನಾಗಿ ಸಿಪ್ಪೆ ತೆಗೆದು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೆ. ನೀರಲ್ಲಿ ನೀವು ಹಾಕಲಿಲ್ಲ ಅಂದರೆ ಬಾಳೆಕಾಯಿ ಚಪ್ಪಾಗೋಗುತ್ತೆ. ಸೊ ಕಟ್ ಮಾಡಿದ ತಕ್ಷಣ ನೀರಲ್ಲಿ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ಬಿಡೋಣ. ಈಗ ಚೆನ್ನಾಗಿ ಎಲ್ಲ ಒಂದು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ ಇವಾಗ ನಾನು ಇದನ್ನು. ವೀಕ್ಷಕರೇ, ಬಾಳೆಕಾಯಿ ಅರ್ಧ ಬೆಂದಿದೆ ಇವಾಗ. ಓಕೆ, ಇವಾಗ ನಾನು ಒಂದು ನಿಂಬೆಹಣ್ಣು ಗಾತ್ರದ ಸೈಜು ಹುಣಸೆ ಹಣ್ಣು ತೊಗೊಂಡಿದ್ದೆ. ಅದನ್ನು ನೆನೆಸಿಟ್ಬಿಟ್ಟು ಚೆನ್ನಾಗಿ ಕಿವುಚ್ಕೊಂಡು ಅದರ ರಸ ತೆಗೆದಿದ್ದೀನಿ. ಈಗ ಈ ಹುಣಸೆ ಹಣ್ಣು ರಸ ಹಾಕ್ಬಿಡೋಣ ಅದಕ್ಕೆ. ಇದಕ್ಕೂ ಮೊದಲು ನೀರೇ ಹಾಕಿರಲಿಲ್ಲ ನಾನು, ಬರೀ ಎಣ್ಣೆ ಏನು ಹಾಕೊಂಡಲ್ಲ ಅದರಲ್ಲಿ ಬರೀ ಬಾಡಿಸ್ಕೊಂಡಿದ್ದೆ ನಾನು. ಇವಾಗ ನೀರಿನ ಅಂಶ ಅಂದರೆ ಬರೀ ಹುಣಸೆ ಹಣ್ಣಿನ ನೀರಷ್ಟೇ. ಈ ಹುಣಸೆ ಹಣ್ಣು ನೀರಲ್ಲಿ ಇನ್ನು ಸ್ವಲ್ಪ ಅರ್ಧ ಬೆಂದಿತ್ತಲ್ಲ, ಪೂರ್ತಿ ಬೇಯುತ್ತೆ. ಮತ್ತು ಬೆಲ್ಲ ಇಟ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಹಾಕಿದ್ಮೇಲೆ ಒಂಚೂರು ಬೆಲ್ಲ ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಇಷ್ಟ ಇರಲ್ಲ ಆಗ್ಲಾರ್ದವರು ಈ ಸ್ಟೆಪ್ನ ನೀವು ಸ್ಕಿಪ್ ಮಾಡ್ಬೋದು. ಈಗ ಮಾಡಿಬಿಟ್ಟು ಮತ್ತೆ ಇನ್ನೊಂದು 4-5 ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ವೀಕ್ಷಣೆ, ಆ ಮಿಶ್ರಣ ಏನು ಹುರಿದಿದ್ನಲ್ಲ ಅದು ಪೂರ್ತಿ ಆರಿದೆ. ಆರಿದ್ಮೇಲೆ ಈಗ ನಾನು ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ, ಹಿಂಗಿದೆ ತರ್ತರಿಯಾಗಿದೆ. ಈ ಕಡೆ ಇಲ್ಲಿ ಬಾಳೆಕಾಯಿ ಬೇಯ್ತಾ ಇದೆ, ಇದು ಪುಡಿನೂ ರೆಡಿಯಾಗಿದೆ. ಬಾಳೆಕಾಯಿ ಬೆಂದಾದ್ಮೇಲೆ ಈ ಪುಡಿನ ಅದಕ್ಕೆ ಮಿಶ್ರಣ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಈಗ ಬಾಳೆಕಾಯಿ ಚೆನ್ನಾಗಿ ಬೆಂದಿದೆ, ಬೆಲ್ಲನೂ ಕರಗಿದೆ, ಹುಣಸೆ ಹಣ್ಣಿನ ನೀರೆಲ್ಲ ಹೀರ್ಕೊಂಡಿದೆ. ಇವಾಗ ನಾನು ಈ ಪುಡಿ ಏನು ತೊಗೊಂಡಿದ್ನಲ್ಲ, ಮಾಡ್ಕೊಂಡಿದ್ನಲ್ಲ, ಇದು 3 ಟೇಬಲ್ ಸ್ಪೂನಷ್ಟು ಪುಡಿ ಹಾಕೋತೀನಿ. ಈ ಪುಡಿ ಮಾಡಿದ್ದು ಮತ್ತೆ ಬೇರೆ ಇನ್ಯಾವುದಾದ್ರು ಪಲ್ಯ ಮಾಡಿದ್ರು ಕೂಡ ಉಳ್ಕೊಳ್ಳುತ್ತೆ ನೋಡಿ. ಇದಕ್ಕೆ ಇಷ್ಟು ಸಾಕಾಗತ್ತೆ. ಮಾಡಿಸಿ ನೋಡೋಣ. ಅಕಸ್ಮಾತ್ ಬೇಕಾಯ್ತು ಅಂದರೆ ಇನ್ನೊಂದು 1 ಸ್ಪೂನು ಅರ್ಧ ಸ್ಪೂನು ಹಾಕೊಳ್ಳೋಣ ಅದಕ್ಕೆ.
ಬೇರೆ ಪಲ್ಯಕ್ಕೂ ಯೂಸ್ ಮಾಡ್ಕೋಬೋದು ಮಿಕ್ಕಿದ್ದು.
ಹೌದು ವೀಕ್ಷಕರೇ, ಪುಡಿ ಸಾಕು ಅನ್ಸತ್ತೆ, ಕಲರ್ ಚೆನ್ನಾಗಿ ಬಂದಿದೆ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕೊಂಡ್ಬಿಡ್ತೀನಿ. ಪುಡಿಗೆ ಹಾಕಿದ್ದೀವಿ, ಆದರೂ ಈ ಬಾಳೆಕಾಯಿ ಪಲ್ಯಕ್ಕೆ ಮೇಲೆ ಒಂದು ಸ್ವಲ್ಪ ತುರಿ ಹಾಕಿದ್ರೆ ಅದೊಂಥರ ಟೇಸ್ಟ್ ಎನ್ಹಾನ್ಸರ್, ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ನೋಡಿ, ಈ ಬಾಳೆಕಾಯಿ ಪಲ್ಯ ಉದುದ್ರಾಗಿದೆ. ಓಕೆ, ಈ ಬಾಳೆಕಾಯಿ ಪಲ್ಯ ನಿಮಗೆ ಚಪಾತಿ ಜೊತೆಗೆ, ಪೂರಿ ಜೊತೆಗೆ ಮತ್ತು ಅನ್ನದ ಜೊತೆಗೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಸುಲಭವಾಗಿ ಮಾಡ್ಕೋಬೋದು ಇದನ್ನು. ನೋಡಿ ಎಷ್ಟು ಬೇಗ ಆಗೋಯ್ತು. ಪುಡಿ ಒಂದು ರೆಡಿ ಇದ್ಬಿಟ್ರೆ ನೀವು ಬರೀ ಬಾಳೆಕಾಯಿ ಕಟ್ ಮಾಡ್ಕೊಳ್ಳೋದು, ಬಾಳೆಕಾಯಿ ಏನು ಬೇಗ ಕುಕ್ ಆಗೋಗುತ್ತೆ. ಅದನ್ನು ನೀವು ಅಡುಗೆ ಮಾಡ್ಕೊಂಡು ನಿಮಗೆ ಜಾಸ್ತಿ ಟೈಮ್ ಬೇಕಾಗೋದಿಲ್ಲ. ಮಾಡಿ ಮನೇಲೆಲ್ಲೂ ಟ್ರೈ ಮಾಡಿ ಇದನ್ನು. ಮತ್ತು ನಮ್ಮ ಚಾನೆಲ್ನ ಪೂರ್ತಿ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ನಮ್ಮ ಚಾನೆಲ್ನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಹೇಳಿ ಮುಗಿಸೋಣವೇನ್ರಿ? ಮತ್ತೇನಾದರೂ ಹೇಳೋದಿದೆಯಾ?
ಇಲ್ಲ, ಅಷ್ಟೇ. ನನ್ನ ಕಡೆಯಿಂದ ಏನು ಒಗ್ಗರಣೆ ಇಲ್ಲ.
ತೋರಿಸೋದಿದೆಯಾ ಇನ್ನೊಂದ್ಸಲ? ನೋಡಿ ಪಲ್ಯ ಇನ್ನೊಂದ್ಸಲ ತೋರಿಸಿ ಕ್ಲೀನಾಗಿ.
ಹಾಂ.
ನೋಡಿ ಎಷ್ಟು ಉದುದ್ರಾಗಿದೆ ಮತ್ತು ಟೇಸ್ಟು ಚೆನ್ನಾಗಿದೆ. ಇದರಲ್ಲಿ ಉಪ್ಪು, ಹುಳಿ, ಖಾರ, ಸ್ವೀಟ್ನೆಸ್ಸು ಎಲ್ಲನೂ ಇದೆ. ಸೊ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಸೊ ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.
ಇಷ್ಟೊತ್ತು ನಮ್ಮ ಅಯ್ಯಂಗಾರ್ ಶೈಲಿಯ ಬಾಳೆಕಾಯಿ ಪಲ್ಯ ನೋಡಿದ್ರಿ. ನೀವು ಮನೇಲಿ ಮಾಡ್ಕೊಂಡು ಎಲ್ಲರೂ ತಿನ್ನಿ ಇದನ್ನು, ತುಂಬ ಚೆನ್ನಾಗಿರುತ್ತೆ.